Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಎಂದರೆ ಸಿರಿತನ, ಬಡತನ ರೂಪ ನೀಡದೆ ಹಣದ ದುರ್ಗಂಧವೂ ಬಾರದಂತೆ ನೋಡಿಕೊಳ್ಳುವವರು. ಶಿಕ್ಷಕರು ಎಂದರೆ ಸರ್ವರನ್ನು ಸುಜ್ಞಾನದ ಕಡೆಗೆ ಕೊಂಡೊಯ್ಯುವವರು ಈ ನನ್ನ ಗುರುಗಳು ಎಂದು ಹೇಳುತ್ತಾ ನನ್ನ ಮಾತನ್ನು.
ಕಾರ್ಯಕ್ರಮಕ್ಕೆ ಆಗಮಿಸಿದ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಗುರುಗಳಿಗೆ ವಂದನೆಗಳು. ಅದೇ ರೀತಿ ನಮ್ಮ ಸ್ನೇಹಿತರಿಗೆ ವಂದನೆಗಳು ಅರ್ಪಿಸ್ತಾ, ಅದೇ ತರ 27 ವಷ೯ಗಳ ನಂತರ ನಾವು ಈ ಶಾಲೆಯಲ್ಲಿ ಎಲ್ಲ ಸ್ನೇಹಿತರು ಇದಾಗಿದ್ದೀವಿ. ಇದಕ್ಕೆ ಕಾರಣ ಶೋಭಾ ಮತ್ತು ಸುಧಾಕರ್ ರೆಡ್ಡಿ ಅವರು ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿ ಈ ಥರ ಎಲ್ಲರಿಗೂ ಈ ಥರ ಪ್ರೋಗ್ರಾಮ್ ಮಾಡಬೇಕಾದಾಗ ಎಲ್ಲ
ಆತ್ಮೀಯರು, ಮಿತ್ರರು, ನಮ್ಮ ಜೊತೆಗಾರರು, ಹಿರಿಯರು ಎಲ್ಲರೂ ಕೂಡ ಮೃತಪಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ಶಾಲೆಯಲ್ಲಿ ನಮ್ಮ ಬ್ಯಾಚಲ್ಲಿರ್ತಕ್ಕಂಥ ನಿಮಗೆ ಮತ್ತು ನನಗೆ ಗುರುಗಳಾಗಿರ್ತಕ್ಕಂಥ MRR ಅವರು ಕೂಡ ನಿಧನರಾಗಿದ್ದಾರೆ. ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ SV ಪದ್ಮನಾಭರವರು, ನಿಮ್ಮ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ HS ವೀರಭದ್ರಯ್ಯನವರು, ಗುಮಾಸ್ತರಾಗಿರ್ತಕ್ಕಂಥ ವೆಂಕಟೇಶ್ರವರು, ಹೀಗೆ ಪ್ರೌಢಶಾಲೆಯಲ್ಲಿ ಜೊತೆಗೆ MM ಮುನಿಯಪ್ಪ ಸರ್ ಅವರು, ಹೌದು, ಎಸ್, ಜೊತೆಗೆ ಪ್ರಾಥಮಿಕ ಶಾಲೆಯಲ್ಲಿ ಕೂಡ ಅನೇಕ ಜನ, ವೆಂಕಟೇಶ್ ಮೂರ್ತಿ, ಇನ್ನೂ ಹಲವಾರು ಜನ ಮಾಸ್ಟರ್ಗಳು ನಿಧನ ಹೊಂದಿದ್ದಾರೆ. ಒಟ್ಟಾರೆಯಾಗಿ ಎಲ್ರಿಗೂ ಕರೋನಾದಿಂದ ಇಲ್ಲಿವರೆಗೂ ಯಾರ್ಯಾರು ನಿಧನ ಹೊಂದಿದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ನಾವೆಲ್ಲರೂ ಕೂಡ ಎದ್ದು ಗೌರವ ಸೂಚಕವಾಗಿ ಮೌನವನ್ನು ಆಚರಣೆ ಮಾಡಬೇಕಾಗಿ ಸವಿನಯ ಪ್ರಾರ್ಥನೆ.
ನೀಡುವವರು. ಜಾಣ ದಡ್ಡನೆಂದು ಬೇರ್ಪಡಿಸದೆ ಎಲ್ಲರನ್ನೂ ಬೆನ್ನು ತಟ್ಟುವವರು. ಶಿಕ್ಷಕರು ಎಂದರೆ ಸಿರಿತನ, ಬಡತನ ರೂಪ ನೀಡದೆ ಹಣದ ದುರ್ಗಂಧವೂ ಬಾರದಂತೆ ನೋಡಿಕೊಳ್ಳುವವರು. ಶಿಕ್ಷಕರು ಎಂದರೆ ಸರ್ವರನ್ನು ಸುಜ್ಞಾನದ ಕಡೆಗೆ ಕೊಂಡೊಯ್ಯುವವರು ಈ ನನ್ನ ಗುರುಗಳು ಎಂದು ಹೇಳುತ್ತಾ ನನ್ನ ಮಾತನ್ನು.
ಕಾರ್ಯಕ್ರಮಕ್ಕೆ ಆಗಮಿಸಿದ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಗುರುಗಳಿಗೆ ವಂದನೆಗಳು. ಅದೇ ರೀತಿ ನಮ್ಮ ಸ್ನೇಹಿತರಿಗೆ ವಂದನೆಗಳು ಅರ್ಪಿಸ್ತಾ, ಅದೇ ಹಳೇ 27 ವರ್ಷಗಳ ನಂತರ ನಾವು ಈ ಶಾಲೆಯಲ್ಲಿ ಎಲ್ಲ ಸ್ನೇಹಿತರು ಇದಾಗಿದ್ದೀವಿ. ಇದಕ್ಕೆ ಕಾರಣ ಶೋಭಾ ಮತ್ತು ಸುಧಾಕರ್ ರೆಡ್ಡಿ ಅವರು ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿ ಈ ಥರ ಎಲ್ಲರಿಗೂ ಈ ಥರ ಪ್ರೋಗ್ರಾಮ್ ಮಾಡಬೇಕಾದಾಗ ಎಲ್ಲ ಸ್ನೇಹಿತರು ಒಗ್ಗೂಡಿ ಎಲ್ಲ ಬಂದಿದ್ದಕ್ಕೆ ಎಲ್ಲರಿಗೂ ವಂದನೆಗಳು. ಅದೇ ರೀತಿ ನಮ್ಮ ಸ್ನೇಹಿತರಾದ ಪ್ರಸನ್ನ ಕುಮಾರ್ ಅವರು ಇದೇ ಶಾಲೆಯಲ್ಲಿ ಏನೋ ಮಾಡಬೇಕು, ನಾವು ಈ ಸ್ಕೂಲ್ ಓದಿದ್ದೀನಿ, ಇಲ್ಲಿ ಸ್ಕೂಲ್ಗೆ ಏನಾದರೂ ನಾನು ಕೊಡುಗೆ ಕೊಡಬೇಕಾಗಿ ಕೇಳ್ಕೊಂಡಾಗ ಅದೇ ರೀತಿ ಅವರು 350 ಬಿಸಿ ಊಟ ತಟ್ಟೆಗಳನ್ನು ಕೊಡಿದ್ದಾರೆ. ಅವರಿಗೆ ವಂದನೆಗಳು ಅರ್ಪಿಸ್ತಾ ಇದ್ದೀನಿ. ಇದೇ ಥರ ಮತ್ತು ನಮ್ಮ ಶಿಕ್ಷಕರ ಬಗ್ಗೆ ಹೇಳೋದಾದರೆ GS sir ಅವರು ನಮ್ಮ ಮ್ಯಾಥಮೆಟಿಕ್ಸ್ ಮಾಡ್ತಾಯಿದ್ರು, ಮತ್ತು NR MSC sir ಅವರು ಎಲ್ಲ ಅವರಿಂದ ನಾವು ಇಷ್ಟು ಮಾತ್ರ ವಿದ್ಯೆ ಕಲ್ತಿದ್ದೀವಿ, ಚೆನ್ನಾಗಿದ್ದೀವಿ. ಯಾರು ಅಷ್ಟೇ. ಅದೇ ರೀತಿ ಎಲ್ಲರೂ ವಂದನೆ ಮಾಡಿಸ್ತಾ.
ಪಾಸ್ ಮಾಡೋಕ್ಕೆ ತುಂಬ ಪ್ರಾಬ್ಲಮ್ ಆಯಿತು. ನಮ್ಮ ನಾಗರಾಜ್ ಮಾಸ್ಟರ್ ಹತ್ರ ಹೋಗಿದ್ದೆ. ಅವರಪ್ಪ ನೋಡಿ ನಿಮ್ಮ GS master ಇದ್ದಾರೆ, ಅವ್ರ ಹತ್ರ ಹೋಗಿ ಏನಾದ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಹೋದ ವರ್ಷನೇ ನಾನು SSLC pass ಮಾಡಿದ್ದು. GS master ಹತ್ರ ಹೋದಾಗ GS master ಒಂದು ಮಾತು ಹೇಳಿದ್ರು, ನೋಡ ನಮ್ಮ ಗುರುಗಳು ಎಷ್ಟು ಪ್ರಾಮಾಣಿಕವಾಗಿರ್ತಾರೆ ಅಂತ ನಾನು ಅಷ್ಟೇ ಒಂದು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಮ್ಮ GS master ನೋಡ, ನೀನು ಪ್ರಾಮಾಣಿಕವಾಗಿ ಎಷ್ಟು ನೀನು ಬರೋ ಪಾಸ್ ಮಾಡ್ತೀಯ ಅದೇ ಗಟ್ಟಿ, ಅದನ್ನ ನೀನು ರೂಢಿ ಮಾಡ್ಕೊಂಡು ನೀನು ಪಾಸ್ ಮಾಡಿದ್ರೆ ಪಾಸ್ ಮಾಡು, ಇಲ್ಲ ಮನೆಗೆ ಹೋಗು ಅಂದ್ರು. ಒಂದು ಎರಡು ಮಾತಲ್ಲಿ ಮುಗಿಸಿದ್ರು. ನಮ್ಮ NR master ನಮಗೆ ಅಲ್ಲಿ ಎಕ್ಸಾಮ್ ಚೀಪ್ ಆಗಿದ್ರು, ಅವರು ಸಹ ಹಂಗೆ ಹೇಳಿದ್ರು. ಅದೊಂಥರ ಒಂದ್ಸಲ ಫಸ್ಟ್ ಏನಪ್ಪ ನಮ್ಮ ಗುರುಗಳೇ ಹಿಂಗೆ ಮಾಡ್ಬಿಟ್ರಲ್ಲ ಅಂತ ನೋವಾಯ್ತು. ಆದ್ರೆ ಅವಾಗ ಗೊತ್ತಾಗ್ಲಿಲ್ಲ, ಎಕ್ಸಾಮ್ ಪಾಸ್ ಮಾಡಿದ್ದಾದ್ಮೇಲೆ ಗೊತ್ತಾಯ್ತು, ಓ ಅವ್ರು ಏನಕ್ಕಪ್ಪ ಹೇಳಿದ್ರು ಅಂತ. ಅದೇ ಇದರಲ್ಲಿ ಹೋದ ವರ್ಷ ನಂದು SLC pass ಆಗಿರೋದು.
ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬ ಭಾರತದ ಕರ್ತವ್ಯ. ಅ ಆ ಇ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದು ಕಂದನ ಕೊರಳಿಗೆ ಕರಿಯೋಲೆ. ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯಬೇಡ, ಊರಿಗೆ ದ್ರೋಹ ಮಾಡಿ ಬದುಕಲೆನಿಸಬೇಡ. ಈ ಹಾಡು ನಮ್ಮ ಮಹೇಂದ್ರ ರೆಡ್ಡಿ ಅವರು ಜಾಸ್ತಿ ಹೇಳ್ತಾ ಇದ್ರು, ನನಗೆ ನೆನಪು ಬಂತು. ಹಂಗೆ ಭವ್ಯ ಭಾರತದ ಗುರು ಪಾರಂಪರೆಯಲ್ಲಿ ಆದಿ ಅನಾದಿ ಕಾಲದಿಂದಲೂ ಬಂದಿದೆ. ಬೆರಳೆಣಿಕೆ ಅಷ್ಟು ಮಂದಿ ಮಾತ್ರ ಗುರುಗಳು ಶಿಷ್ಯರನ್ನು ನೆನಪಿಟ್ಕೊಳ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಕೆಲವರು ತೀಟೆಗಳು ಮಾಡ್ತಾ ಇರ್ತಾರೆ, ಕೆಲವರು ಓದಿನಲ್ಲಿ ತುಂಬಾ ಮುಂದಿರ್ತಾರೆ. ನಾವು ತೀಟೆ ಮಾಡೋ ಅದರಲ್ಲಿ ಅಷ್ಟೊಂದಿಲ್ಲ ಅಂದ್ರೂ ಓದ್ನಲ್ಲಿ ಏನಿಲ್ಲ, ಅದರಲ್ಲಿ ಎರಡನೇ ಮಾತು. ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡು.
ಗುರುಗಳಿಗೆ ವಂದನೆಗಳು. 27 ವರ್ಷಗಳ ನಂತರ ನಾವು ಈ ಶಾಲೆ ಬಿಟ್ಟು 27 ವರ್ಷಗಳಾಯಿತು. 27 ವರ್ಷಗಳ ನಂತರ ಒಂದು ಜಾಗಕ್ಕೆ ಸಮ್ಮೇಳನರಾಗಿದ್ದೀವಿ. ಅದಕ್ಕೆ ನನಗೆ ತುಂಬಾ ಸಂತೋಷವಾಗುತ್ತಿದೆ. ನಮಗೆ MSc master ತುಂಬಾ ಭಯ ಇತ್ತು. ಅವರು ಬಂದು ಫಸ್ಟ್ ಬಂದ ತಕ್ಷಣ, "ಹೇ ಮ್ಯಾನೇಜರ್, ಬರ ಇಲ್ಲ" ಅನ್ನೋದು. ಬಂದ ತಕ್ಷಣ, "ಹೇ, ಇದು ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ದೀಯೇನೋ?" ಅಂತ ಕೇಳಿದಾಗ, ನಾನು ಹೋಮ್ವರ್ಕೆ ಮಾಡ್ತಾ ಇಲ್ಲ ಯಾವಾಗ್ಲೂ. ಬಂದ ತಕ್ಷಣ ಅವರು ಕೈ ತಿರುಗಿಸ್ಕೊಳ್ಳಿಯೋದು ಬೆರಳಿಗೆ. ಅದು ಇವತ್ತು ನಮಗೆ ಜ್ಞಾಪಕ ಹೋಗುತ್ತೆ. ಈ ಒಂದು ನೆನಪುಗಳನ್ನು ನೆನೆಸ್ಕೊಳ್ಳೋದಕ್ಕೆ ಒಂದು ಈ ದಿನ ನಮಗೆ ತುಂಬಾ ಸಂತೋಷವಾಗಿದೆ.
ಚಂದ್ರಶೇಖರ್ ಅಂತ, ಸೋಮರ್ಸ್ನಹಳ್ಳಿ ನಮ್ದು. ನಾವು ಇಲ್ಲಿ ಸೆವೆಂತ್ವರೆಗೂ ನಾವು ಓದಿದ್ದೀವಿ. 10thವರೆಗೂ ಓದಕ್ಕೆ ನಮ್ಮ ದುರದೃಷ್ಟ, ನಾವು ಇಲ್ಲಿ ಓದಕ್ ಆಗ್ಲಿಲ್ಲ. ನಮಗೆ ಚಂದ್ರಾರೆಡ್ಡಿ ಮಾಸ್ಟರು, ನಾಗರಾಜ್ ಸರ್ ಅವರು ತುಂಬಾ ಹೇಳ್ಕೊಟ್ಟಿದ್ದಾರೆ. ಬದುಕೋ ಜೀವನ ಹೆಂಗ್ ಮಾಡಬೇಕು, ಜೀವನದಲ್ಲಿ ಹೆಂಗ್ ಮುಂದೆ ಸಾಗಬೇಕು ಅಂತ ಇವ್ರು ಹೇಳ್ಕೊಟ್ಟಿದ್ದಾರೆ. ಲೆಕ್ಕಗಳಲ್ಲಿ ಯಾವಾಗ ಮಾಡ್ಬೇಕು, ಎಲ್ಲಿ ಮಾಡಬೇಕು, ಹೆಂಗ್ ಕಲ್ತ್ಕೋಬೇಕು, ಲೆಕ್ಕಗಳು ಹೆಂಗ್ ಹಾಕ್ಬೇಕು, ಲೆಕ್ಕಗಳಲ್ಲಿ ಏನೇನಿರುತ್ತೆ ಅಂತ ಚಂದ್ರಾರೆಡ್ಡಿ ಮಾಸ್ಟರ್ ಅವ್ರು ಕಲ್ತ್ಕೊಟ್ಟಿದ್ದಾರೆ. ಅವ್ರು ನನ್ನ ಹೃದಯಪೂರ್ವಕ ವಂದನೆಗಳು ವಂದಿಸ್ತಾ ಇದ್ದೀನಿ. ಅವರಿಲ್ಲದೆ ಇದ್ರೆ ಇವತ್ತು ನಾವು ಇಲ್ಲಿ ನಿಂತ್ಕೊಳ್ಳಕ್ ಕೂಡ ಆಗ್ತಾ ಇಲ್ಲ. ನಾವು ಓದಿರೋದು ಇಲ್ಲಿ ಸೆವೆಂತ್ವರೆಗೂ ಆದ್ರೂ ಬದುಕೋದು ಹೆಂಗೆ ಅಂತ ಅವ್ರು ತುಂಬಾ ಕಲ್ಸ್ಕೊಟ್ಟಿದ್ದಾರೆ. ನಮ್ಮ ಮನದಲ್ಲಿ ಅವ್ರು ಯಾವಾಗ್ಲೂ ಚಿರಸ್ಮರಣೆಯಾಗಿ ನಮ್ಮ ಮನದಲ್ಲಿ ಯಾವಾಗ್ಲೂ ಇರ್ತಾರೆ.
ಮಿಂಡಳ್ಳಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭೂಪಾಲ್ ರೆಡ್ಡಿ ಅಂತ, ಗೋಪೇನಹಳ್ಳಿ. ಇಲ್ಲಿ ಕೂತಿರುವ ಗುರುಗಳಿಗೂ ನಮ್ಮ ಸ್ನೇಹಿತರಿಗೂ ಎಲ್ರಿಗೂ ಧನ್ಯವಾದಗಳು.
ನನ್ನ ಹೆಸರು ಚಂದ್ರ ರಾಯಸಂದ್ರ.
ನಮಸ್ಕಾರ, ನನ್ನ ಹೆಸರು ಸುಧಾಕರ್ ರೆಡ್ಡಿ ಅಂತ. ನಾನು ಲಾಸ್ಟ್ ಬೆಂಚಲ್ಲೇ ಕೂತಾ ಇದ್ದೆ ಯಾವಾಗ ಲಾಸ್ಟೇ, ಇವತ್ತು ಲಾಸ್ಟೇ, ಮಾತಾಡೋದು ಲಾಸ್ಟೇ. ಈ ಕಾರ್ಯಕ್ರಮ ಬಂದಿರೋದೆಲ್ಲ ಗುರುಗಳಿಗೂ ನನ್ನ ಹೃದಯಪೂರ್ವ ಧನ್ಯವಾದಗಳು ಹೇಳ್ತಾ ನನ್ನ
ನಮ್ಮೂರು ಸರೂರಡ್ಲಲ್ಲಿ, ಇಲ್ಲೇ ಓದ್ತಾ ಇದ್ದಿದ್ದು ಸುಂದರಪಾಳ್ಯದಲ್ಲಿ.
ಧ್ವನಿವರ್ಕ.
ನಾನು ಕದ್ರಿಗಾನ್ಕುಪ್ಪದಿಂದ ಇಲ್ಲಿಗೆ ಬರ್ತಾ ಇದ್ದೆ. Primary school, middle school, high school ಇಲ್ಲೇ ಓದಿದೆ. ನಮಗೆ ನಾಗರಾಜ್ ಸರ್ ಅವರು ತುಂಬಾ ಗುರುಗಳು. ಅವ್ರು ತುಂಬಾ ಚೆನ್ನಾಗಿ ಕನ್ನಡ ಹೇಳ್ಕೊಡ್ತಾ ಇದ್ರು. MS sir ಅಂದ್ರೆ ತುಂಬಾ ಭಯ. ಎದ್ ನಿಂತ್ಕೊಂಡ್ ಬರ್ತಾರೆ, ನಾವು ಕೂತ್ಕೊಂಡಿರ್ತೀವಿ, ಉದ್ದಕ್ಕೂ ಬರ್ತಾರೆ, ಕ್ವಶನ್ಸ್ ಬರ್ತಾ ಇರುತ್ತೆ ನಮ್ಗೆ ಹೇಳಕ್ಕೆ. ಅವ್ರು ಬರೋ ಇದಕ್ಕೆ ನಮ್ಗೆ ಭಯ ಬಂದು ಬರ ಇಲ್ಲ, ಏಟ್ ಹೊಡೆದಿಟ್ಟು ಹೋಗ್ತಾರೆ. GN sir ನಮ್ಗೆ ಹಿಂದಿ ಬರ್ತಿರ್ಲಿಲ್ಲ. ಮಿಡ್ಲಿ ಸ್ಕೂಲಲ್ಲಿ ಸರ್ ನಮ್ಗೆ ಸರಿಯಾಗಿ ಕಲ್ತಿರ್ಲಿಲ್ಲ. ಬಂದಿದ ತಕ್ಷಣ ನಿಲ್ಲಿಸಿದ್ರು, ಏನು ಒಂದ್ ಅಕ್ಷರನೂ ಬರ್ತಿರ್ಲಿಲ್ಲ. ಬಂದ್ರು ಫಸ್ಟ್ ಪೀರಿಯಡ್ ಅಲ್ಲೇ, ಪೀರಿಯಡ್ ಆಗೋವರೆಗೂ ನಿಲ್ಸಿದ್ರು. ಆ ಈಗ ಕಲ್ತ್ಕೊಂಡ್ ಬಂದ್ರೇನೆ ಒಳಗಡೆ ಸೇರ್ಸೋದು ಅಂತ. ಮತ್ತೆ ಕಷ್ಟಪಟ್ಟು ಕಲ್ತ್ಕೊಂಡಿದ್ದೀವಿ. ಅವರಿಂದ ಹಿಂದಿ ಕಲ್ತಿದ್ದೆ ಹೈಸ್ಕೂಲ್ಗೆ 8th. ಹಿಂದಿನೇ ಒಂದ್ ಅಕ್ಷರನೂ ಬರ್ತಿರ್ಲಿಲ್ಲ. ಮಿಡ್ಲಿ ಸ್ಕೂಲಲ್ಲಿ ಚಂದ್ರಾರೆಡ್ಡಿ ಸರ್ ಇದ್ರು. ನಾನು ಸ್ಪೋರ್ಟ್ಸ್ ಅಲ್ಲಿ ಇದ್ರೆ ಕನ್ನಡ ಮಾಸ್ಟ್ರು ಸ್ಪೋರ್ಟ್ಸ್ ಕರ್ಕೊಂಡು ಹೋಗೋದು, ಚಂದ್ರಾರೆಡ್ಡಿ ಮಾಸ್ಟ್ರು ನನ್ಗೆ ಮ್ಯಾಥ್ಸ್ ಬರಲ್ಲ, ಹೊಡಿಯೋದು ಅವರು. ಇವರು ಸ್ಪೋರ್ಟ್ಸ್ ಕರ್ಕೊಂಡು ಹೋಗೋದು, ಅವ್ರು ಹೊಡಿಯೋದು. ಮಧ್ಯದಲ್ಲಿ ಏನ್ ಮಾಡಬೇಕಂತ ಗೊತ್ತಾಗ್ತಿರ್ಲಿಲ್ಲ. ಇವ್ರಿಗೆ ಹೇಳಕ್ಕಾಗಲ್ಲ, ಅವ್ರಿಗೆ ಹೇಳಕ್ಕಾಗಲ್ಲ, ಭಯ ನನ್ಗೆ. ಸರ್ ಅಂದ್ರೆ ಇವ್ರು ಸ್ಪೋರ್ಟ್ಸ್ ಅಂತಾರೆ, ಸರ್ ಅಂದ್ರೆ ಅವ್ರು ಮ್ಯಾಥ್ಸ್ ನಿಂದು ಇದು ಟೆಸ್ಟ್ ಅಲ್ಲಿ 9 ಬಂದಿದೆ ಅದು 25ಗೆ ಅಂತಾರೆ. ಇದೇ ಕೆಲಸ ಸ್ವಲ್ಪ ದಿನ ನಡೀತು. ಆಮೇಲೆ GS sir board ಮೇಲೆ ಬರಿತಾ ಇದ್ರು. ನಾವು ಬುಕ್ ತೆಗೆಯೋಷ್ಟೊತ್ತಿಗೆ ಬೋರ್ಡ್ ತುಂಬಾ ಬರ್ದಾಕಿರ್ತಾರೆ, ಏನು ಗೊತ್ತಾಗಿರಲ್ಲ ನಮ್ಗೆ. ಆಮೇಲೆ ಎಕ್ಸ್ಪ್ಲೈನ್ ಮಾಡೋರು. ET sir Kannada ಮಾಡ್ತಾ ಇದ್ರು. ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ, ಅವಾಗ ಹೇಳಕ್ ಆಗ್ತಿರ್ಲಿಲ್ಲ, ಓದ್ಕೊಂಡು ಹೋಗ್ತಾ ಇದ್ರು ಅಂತ ಅನ್ಕೊಂತೀನಿ. ಅವಾಗ ಹೇಳಕ್ ಭಯ ಆಗ್ತಾ ಇತ್ತು, ಇವಾಗ ಹೇಳ್ತಾ ಇದ್ದೀನಿ.
ನನ್ನ ಹೆಸರು ಸರವರೆಡ್ಲಹಳ್ಳಿ. ನಮ್ಮ ಗೋಪಿನಾಥ್ ಸರ್ ಅವ್ರು ಹೇಳ್ತಾ ಇದ್ರು, ಹಿಂದಿ ಯಾರು ಬರಲ್ಲ ಅವರು, ಹಿಂದಿ ಬರ್ದೇ ಇರೋ ಹಂದಿಗೆ ಸಮಾನ, ಹಿಂದಿ ಏನ್ ಬಂದಿಲ್ಲ ಅಂದ್ರೆ ಅವ್ರು ಹಂದಿಗೆ ಸಮಾನ ಅಂತ ಅವ್ರ ಗಾದೆ ಹೇಳ್ತಾ ಇದ್ರು. ಮತ್ತೆ ನಮ್ ET sir ಇದ್ದಾರೆ ಈಶ್ವರಪ್ಪ ಅವರು, ಕನ್ನಡ ಕ್ವಶನ್ ಕೇಳ್ತಾ ಇದ್ರು. ಏನಾದ್ರು ಆನ್ಸರ್ ರಾಂಗ್ ಹೇಳಿದ್ರೆ ಬಾಯಿಗೆ ಬಂದಂಬತ್ಲೆ ಬಗಳಂಬತ್ಲೆ ಆ ಮಾತು ಹೇಳ್ತಾ ಇದ್ರು ಸರ್ ಅವ್ರ.
ನನ್ನ ಹೆಸರು ಲಕ್ಷ್ಮೀದೇವಿ ಅಂತ, ತಲಪ್ಪಲ್ಲಿ ನಾನು.
ಶೈಲಜಾ ಅಂತ. ನಾನು ಆಕ್ಚುಲಿ ಮಿಡ್ಲ್ ಸ್ಕೂಲ್ ಮಾತ್ರನೇ ಓದಿರೋದು ಇಲ್ಲಿ ವಡ್ರಲ್ಲಿ. ಇವಾಗ ಮುಳಬಾಗ್ಲಲ್ಲಿದ್ದೀನಿ. ನಾನು ಫಸ್ಟ್ ಟೈಮ್ ಮುಳಬಾಗ್ಲು ಹೋದಾಗ ಕನ್ನಡ ಸ್ಕೂಲ್ ಅಂತ ಅಂದ್ಕೊಳ್ಬಾರ್ದು, ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರು. ಶಾರದಾ ಸ್ಕೂಲ್ಗೆ ಹೋಗಿ ಜಾಯಿನ್ ಆಗಿದ್ದಾಗ ಒಂದು ಸಾರು ಯಾವುದೋ ಕ್ವಶನ್ ಕೇಳಿದ್ರು, ಮ್ಯಾಥ್ಸಲ್ಲಿ ಏನೋ ಬರ್ಸಿದ್ರು, ಅರ್ಥ ಆಗಿಲ್ಲ. ಆವಾಗ A plus B whole square question ಕೇಳಿದ್ರು. ಆಮೇಲೆ ಎಲ್ಲ ಫಾರ್ಮ್ಸ್ ಹೇಳಿದ್ರು. ನಾನು ಎಲ್ಲೋದಿದ್ರಿ ಅಂತ ಹೇಳಿದ್ರು, ಸುಂದರಪಾಳ್ಯದಲ್ಲಿ ಅಂತ ಹೇಳಿದ್ರೆ, ಯಾರು ಹೇಳ್ಕೊಟ್ಟಿದ್ರು ಅಂದ್ರೆ ಸುಂದರ ರೆಡ್ಡಿ ಸರ್ ಅಂತ. ನನ್ಗೆ ಎಷ್ಟೋ ಖುಷಿ ಆಯ್ತು. ಯಾಕಂದ್ರೆ ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ವ್ಯಾಲ್ಯೂಬಲ್ ಇಲ್ಲ ಅಂತ ಅನ್ಕೊಂಡಿದ್ವಿ, ಆದ್ರೆ ಅಲ್ಲಿ ಎಷ್ಟೋ ಜನ ಬೆಂಗಳೂರಿಂದ ಎಲ್ಲ ಬಂದಿದ್ರು. ಬಟ್ ನನ್ಗೆ ಅಲ್ಲಿ ವ್ಯಾಲ್ಯೂಬಲ್ ಸಿಕ್ತು ಸರ್. ತುಂಬಾ ಖುಷಿ ಆಗುತ್ತೆ ನೀವು ನೋಡಿದ್ರೆ. ತುಂಬಾ thanks.
ಅಂತ ತುಳಸಮ್ಮ ಅಂತ ಸರ್.
ಭೂಷಣಮ್ಮ ಸೋಮರ್ಸ್ನಳ್ಳಿ ಅಂತ.
ನನ್ನ ಹೆಸರು ವೀಣಾ, ತಲ್ಲಪಲ್ಲಿ. ಸರ್ ನಮಸ್ತೆ sir, Ram Sagara Jnanamba sir. Sir MSc master ಆವಾಗ ಆಗಿದಾರ, ಇವಾಗೂ ಹಂಗೆ ಇದಾರೆ ಸರ್. ಸ್ಟೈಲ್ ಒಂಚೂರು ಚೇಂಜ್ ಆಗಿಲ್ಲ, ಆವಾಗ ಹೆಂಗಿದಾರೋ ಹಂಗೆ ಇದಾರೆ. GN master ಅಷ್ಟೇ. GN master style Shobha imitation ಮಾಡ್ತೀನಿ ಸ್ಟೇಜ್ ಮೇಲೆ ಅಂತ ಹೇಳಿದ್ರು. ಶೋಭಾ ಮಾಡೇ ತೋರ್ಸ್ಬೇಕು ನೀನು, GN master style ನಾನು ಇಮಿಟೇಷನ್ ಮಾಡಿ ತೋರಿಸ್ತೀನಿ ಅಂದ್ರು. Thank you sir.
ನಮ್ದು ಶ್ರೀನಿವಾಸ ರೆಡ್ಡಿ ಅಂತ.
ನನ್ನ ಹೆಸರು ಮುನಿಯಪ್ಪ ಅಂತ, ಗೋಪೇನಹಳ್ಳಿ.
ನಾವು ಬಹಳ ದೂರದಿಂದ.
ಜೀಡಿಮಕ್ನಲ್ಲಿ.
ನನ್ನ ಹೆಸರು ಪದ್ಮನಾಭ ರೆಡ್ಡಿ ಅಂತ, ಏನೇರಳ್ಳಿ.
ಮೋಹನ್ ಕುಮಾರ್ ಅಂತ, ವೆಂಕಸಂದ್ರ.
ಮಂಜುಳಾ ಸರ್, ನಾವು PM Manjula, Pilgundlahalli. Lakshmi, Tallapalli.
ನನ್ನ ಹೆಸರು ಸರಸ್ವತಿ. ಇವರೇ ಸುಂದ್ರಪಾಳ್ಯದಲ್ಲೇ ಓದಿದ್ದು. ನನ್ಗಾದ್ರೆ ಇವ್ರನ್ನ ಸಾರ್ ಟೀಚರ್ಸ್ನೆಲ್ಲ ನೋಡಿದಾಗ ತುಂಬಾ ಸಂತೋಷ ಆಯ್ತು. ನನ್ನನ್ನ ಐರಾಲ್ ಕೊಟ್ಟಿದ್ದಾರೆ. 30 ವರ್ಷ ಆಯ್ತು ಈ ಕಡೆ ಬಂದು ನಾನು. ಈಗ ನನಗೆ ಶೋಭಾ ಫೋನ್ ಮಾಡಿದಾಗ ತುಂಬಾ ಸಂತೋಷ ಆಯ್ತು. ಯಾರು ಈ ಕಡೆಯವ್ರು ಫೋನ್ ಮಾಡೋರಲ್ಲ ನನ್ಗೆ. ಶೋಭಾ ಕೂಡ ತುಂಬಾ thanks ಅಷ್ಟೇ.
ನನ್ನ ಹೆಸರು ಶ್ರೀದೇವಿ ಅಂತ, ಅನ್ನಸಾಗರದಿಂದ ಬಂದಿದ್ದೀನಿ. MSc sir ಆಗ್ಬೋದು, GN sir ಆಗ್ಬೋದು, GS ಆಗ್ಬೋದು, ET sir ಆಗ್ಬೋದು, ನಮಗೆ ಒಳ್ಳೆ ಮಾಧ್ಯಮದ ಇಲ್ಲಿ ಶ್ರೀ ಗುರುಭ್ಯೋ ನಮಃ. ಇಲ್ಲಿ ಬಂದಂತಹ ಗುರುಗಳಿಗೂ ಹಾಗೂ ಅತಿಥಿಗಳಿಗೂ ನನ್ನ ನಮಸ್ಕಾರಗಳು. ಜೈ ಜೈ ಕರ್ನಾಟಕ.
ನನ್ನ ಹೆಸರು ಮಮತಾ ಅಂತ, ಅನ್ನಸಾಗರ.
ಹಲೋ, ಗುರುಗಳಿಗೆ ಪಾದಾಭಿವಂದನೆ, ನಮಸ್ಕಾರ. ನಾನು ಸ್ಕೂಲಲ್ಲಿ ಓದುವಾಗ ಒಂದು ಟೈಮಲ್ಲಿ ಲಾಸ್ಟಲ್ಲಿ ಅಷ್ಟೊಂದು ತಿಳುವಳಿಕೆ ಎಲ್ಲ ಜಾಸ್ತಿ ಕಮ್ಮಿನೇ ಓದೋದ್ರಲ್ಲಿ, ಮನೆಯಲ್ಲೂ ಪರಿಸ್ಥಿತಿನೂ ಕಮ್ಮಿನೇ. ಇವಾಗ ಏನಂದ್ರೆ ಈ ಪ್ರೋಗ್ರಾಮ್ ತಿಳಿಯುವಷ್ಟೊತ್ತಿಗೆ ನನಗೂ ಒಂಥರ ಸಂತೋಷ ಆಯ್ತು. ಈಗ ಒಂದು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀನಿ. 10 ಜನ ಕೆಲಸ ಕೊಡ್ತಾ ಇದ್ದೀನಿ, ತಿಂಗಳಿಗೆ 50,000 ರೂಪಾಯಿ ಸಂಬಳ. ಯಾಕಂದ್ರೆ ಆ ಟೈಮಲ್ಲಿ ನಮಗೆ ಆ ಥರ ಪರಿಸ್ಥಿತಿ ಇತ್ತು. ಕೆಲಸ ಈ ಸ್ಕೂಲಲ್ಲಿ ಮಕ್ಕಳೆಲ್ಲ ಒಂದ್ ಜಾಗದಲ್ಲಿ ಇದ್ರು, ನಾನೇ ಲಾಸ್ಟಲ್ಲಿ ಇರುವಾಗ ಇವಾಗ ಎಲ್ರಿಗಿಂತ ಮುಂಚೆ ಇರೋದಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ. ಗುರುಗಳಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
MSc Sannegowda sir science subject ಮಾತಾಡ್ತಾ ಇದ್ರು. ಒಳ್ಳೆ ನೋಟ್ಸು ಅಷ್ಟೇ, ಏನಾದ್ರು ಬರ್ದಿಲ್ಲ ಅಂದ್ರೂ ಅವರು ಕೋಲ್ ತಕೊಂಡು ಹೆಂಗೆ ಹೇಳ್ತಾ ಇದ್ರು, ಈ ತರ ಇಟ್ಕೊಳ್ತಾ ಇದ್ರು.
ಆ ತರ ಹೇಳ್ತಾ ಇದ್ರು MSc ಸಾಹೇಬ್ರು. ನಮ್ಮ GN Gopinath sir ಅಷ್ಟೇ, ಹಿಂದಿ ಸಬ್ಜೆಕ್ಟ್ ನಲ್ಲಿ ಒಂದೇ ಇಂಚಿನಲ್ಲಿ ಬೀಳ್ಬೇಕು ಏಟುಗಳು, ಆ ತರ ಹೊಡಿತಾ ಇದ್ರು. ಅವರಿಂದ ನಮ್ಗೆ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಇದು ಮಾಡ್ತಾ ಇದ್ರು, ಅವ್ರಿಗೂ ನಮ್ಮಿಂದ ಬಯಸ್ತಾ ಇದ್ದೀವಿ.
ಪಿ ರಮೇಶ್, ಸ್ಕೂಲಲ್ಲಿ ಗಲಾಟೆ ನಂದೇ ಜಾಸ್ತಿ.
ನಮ್ಮ ಹೆಸರು ರಮೇಶ್ ರೆಡ್ಡಿ ಅಂತ, ಹೊಸಹಳ್ಳಿ.
ನಮಸ್ಕಾರ ಎಲ್ಲ ಗುರುಗಳಿಗೆ. ನನ್ನ ಹೆಸರು ನೌಶಾದ್ ಪಾಷಾ ಅಂತ. ನನಗೇನಂದರೆ ಇವತ್ತು ಒಂದು ಕೆಲಸದಲ್ಲಿದ್ದೀನಿ, ಆದ್ರೂ ಯಾವ್ದಾನ ಮಾತು ಮಾತಾಡ್ಬೇಕಾದ್ರೂ ಯಾವ್ದಾನ ಕೆಲಸ ಮಾಡಬೇಕಾದ್ರೂ ಗುರುಗಳು ಜ್ಞಾಪನ ಬರ್ತಾರೆ. ಯಾಕೆ ಅಂದರೆ ಅವ್ರು ಹೇಳಿರೋ ವಿದ್ಯೆ ನಮಗೆ ಜ್ಞಾಪನ ಬರ್ತದೆ. ಯಾವ ವಸ್ತುಗೆ ಹೆಂಗೆ ಮಾತಾಡಬೇಕು, ಯಾರಿಗೆ ಹೆಂಗೆ ಮಾತಾಡಬೇಕು, ಯಾವ ವಿದ್ಯೆಗೆ ಹೆಂಗೆ ಮಾತಾಡಬೇಕು, ನಾವು ಯಾವ ಕೆಲಸದಲ್ಲಿ ಹೆಂಗೆ ಮಾತಾಡಬೇಕು, ಯಾರು ದೊಡ್ಡವ್ರು ಹೆಂಗೆ ಮಾತಾಡಬೇಕು, ಚಿಕ್ಕವ್ರು ಹೆಂಗೆ ಮಾತಾಡಬೇಕು, ಅದೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಗೆ ಇಲ್ಲಿರೋರ್ಗು ಇಲ್ಲಿದ್ದೀವಿ, ಇಲ್ಲ ಅಂದ್ರೆ ಇರ್ತಾ ಇರಲಿಲ್ಲ. ಆದ್ರೂ ಏನಂದರೆ ನಮಗೆ ಈ ಪ್ರೋಗ್ರಾಮ್ ಮಾಡ್ತೀವಿ ಅಂತ ತಕ್ಷಣ ಸಂತೋಷ ಆಗ್ಬಿಡ್ತು ನನಗೆ. ಇಷ್ಟೆಷ್ಟು ಸಂತೋಷ ಆಗಿಲ್ಲ. ಯಾವ್ದಾನ ನಮ್ಮ ಮನೆಯಲ್ಲಿ ಮಗು ಹುಟ್ರೆ ಎಷ್ಟು ಸಂತೋಷ ಆಗ್ತದೆ, ಅಷ್ಟು ಸಂತೋಷ ಆಗ್ಬಿಡ್ತು ನಮಗೆ. ಅಷ್ಟೇ ಸಂತೋಷ ಆಗ್ಬಿಡ್ತು ನನಗೆ. ಯಾಕಂದ್ರೆ ಯಾವಾಗೋ ಸೇರಿರೋದು, ಆದ್ರೆ ಇವಾಗ ಸೇರಿದ್ದೀವಿ ಅಂದ್ರೆ ತುಂಬಾ ಸಂತೋಷ ಆಗ್ಬಿಡ್ತು ನನಗೆ. ಗುರುಗಳು ನೋಡ್ಬೇಕಂದ್ರೆ ತುಂಬಾ ಸಂತೋಷ. ಯಾಕಂದ್ರೆ ಅವ್ರು ವಿದ್ಯೆ ಹೇಳಿರ್ತಾರೆ ನಮ್ಗೆ, ಯಾಕೆ ಹೆಂಗೆ ಯಾವ ತರ ಇರಬೇಕು, ನಾವ್ ಹೆಂಗಿರ್ಬೇಕು ಅಂತ. ಅದೊಂದೇ ನಮ್ಗೆ ತುಂಬಾ ಸಂತೋಷ. ಇವತ್ತು ನಾನು ಕೆಲಸ ಮಾಡ್ಬೇಕಂದ್ರೆ ಒಂದು ಗುರುಗಳು ಏನೇ ಇರೋದು ಸ್ವಲ್ಪ ಸ್ವಲ್ಪ ಇಲ್ಲ ಅಂದ್ರೂ ಸ್ವಲ್ಪ ಜ್ಞಾಪನ ಬಂದೇ ಬರ್ತದೆ. ಯಾಕಂದ್ರೆ ನಮ್ ಗುರುಗಳು ಹಿಂಗೆ ಹೇಳಿದ್ದಾರೆ, ನಾವ್ ಈ ತರ ಮಾಡ್ಬೇಕು, ಈ ತರ ಮಾಡಿಲ್ಲ ಅಂದ್ರೆ ನಾವು ಕೆಟ್ಟದ್ ಮಾಡೋ ಟೈಮ್ನಲ್ಲಿ ನಮ್ ಗುರುಗಳನ್ನ ಹೇಳಿರೋ ವಿದ್ಯಾನ ನಮ್ಗೆ ಸ್ವಲ್ಪ ಬಂದೇ ಬರ್ತದೆ ಮೈಂಡ್ಗೆ.
ನನ್ನ ಹೆಸರು ಎನ್ ಸುಧಾಕರ್ ರೆಡ್ಡಿ ಅಂತ, ಗೆನೇರಳ್ಳಿ. ಈ ಗುರುವಂದನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ನನ್ನ ಅಭಿನಂದನೆ ತಿಳಿಸುತ್ತಾ ಇದೊಂದು ಹಬ್ಬದ ವಾತಾವರಣ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ನನ್ನ ಹೆಸರು ರಾಧಾಕೃಷ್ಣ ರೆಡ್ಡಿ, ನನ್ನ ಮೊದಲ ಹೆಸರು ತಲ್ಲಪ್ಪಲ್ಲಿ. ನಮ್ಮ ಗುರುಗಳಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ನಮ್ಮ ಶೋಭಾ ಅವರಿಗೂ ಪ್ರತ್ಯೇಕವಾಗಿ ನನ್ನ ಧನ್ಯವಾದಗಳು ಈ ಪ್ರೋಗ್ರಾಮ್ನ ಮಾಡಿಕೊಟ್ಟಿದ್ದಕ್ಕೆ. ನಮ್ಮ ಗುರುಗಳು ನೋಡಿದ ತಕ್ಷಣ ಅಲ್ಲೇ ನೆನಪೆಲ್ಲ ನೆನಪು ಬರ್ತಾ ಇದೆ. ಅದು ಮಾತಾಡೋಕ್ಕಾಗಲ್ಲ, ಹೇಳೋಕ್ಕೂ ಆಗಲ್ಲ. ಎಲ್ಲರಿಗೂ ಧನ್ಯವಾದ.
ಹೆಸರು ಜನಾರ್ದನ್ ನಾಯ್ಡು, ಅನಸಾಗರ. ನಮ್ಮ ಮುಖ್ಯೋಪಾಧ್ಯಾಯರಂತ ಗುರುಗಳಿಗೆ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಆದರೆ ಈ ಒಂದು ಕಾರ್ಯಕ್ರಮವನ್ನು ಶೋಭಾ ಅವರಿಗೆ ಮಾಡಿಕೊಟ್ಟಂತ ಅವರಿಗೆ ನಮಸ್ಕಾರ. ಯಾಕೆಂದ್ರೆ ಅವರು 27 ವರ್ಷದಿಂದ ಹಿಂದೆ ನಮ್ಮ ಸವಿನೆನಪುಗಳನ್ನ ಜ್ಞಾಪಿಸಿ ಎಲ್ಲರನ್ನೂ ನಮ್ಮ ಸ್ನೇಹಿತರನ್ನು ಒಗ್ಗೂಡಿಸಿ ಈ ತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ನನ್ನ ದೊಡ್ಡ ನಮಸ್ಕಾರ.
ನಮಸ್ಕಾರ, ನಾನು ಚಂದ್ರ, ನಮ್ಮೂರು ಗೋಪೇನಹಳ್ಳಿ, ನನ್ನ ಹೆಸರು ಚಂದ್ರಪ್ಪ ಅಂತ.
ನಮಸ್ಕಾರ, ನನ್ನ ಹೆಸರು ಪುರುಷೋತ್ತಮ್, ಕದ್ರಿಪುರ.
ನಮಸ್ಕಾರ ಸರ್, ನನ್ನ ಹೆಸರು ರಫೀಕ್ ಅಂತ, ಸುನಪಾಳದಿಂದ ಬರ್ತಿದ್ದೆ ಇಲ್ಲಿ ಸ್ಕೂಲ್ಗೆ. ನನಗೆ MSc master ಅಂದ್ರೆ ತುಂಬಾ ಭಯ, ಹಾಗೆ ತುಂಬಾ ಭಯ. ಸುದರ್ಶನ್ ಅಂತ ನನ್ನ ಪಕ್ಕದಲ್ಲೇ ಕೂತ್ಕೊಳ್ತಾ ಇದ್ದ ಒಬ್ಬ ಹುಡುಗ, ಅವನಿಗೆ ಸ್ವಲ್ಪ ಫುಲ್ ವೀಕ್ ಇದ್ದ ಅವನಿಗೆ ಸೈನ್ಸ್ ಅಲ್ಲೇ. ಅವನಿಗೆ ತುಂಬಾ ಹೊಡಿತಾ ಇದ್ರು MSc master. ಹೊಡಿತಾ ಇದ್ರಂದ್ರೆ ಇಂತ ಅಂತ ಐಟಲ್ಲ. GN master ಅಂದ್ರೆ ತುಂಬಾ ಭಯ ನನ್ಗೆ. ಒಂದು ದಿನ ಯಾವ್ದೋ ಒಂದು ಫೋಟೋ ಇಟ್ಕೊಂಡಿದ್ದೆ ಸ್ಕೂಲಲ್ಲಿ, ನೋಡ್ಕೊಂಡ್ಬಿಟ್ಟು ಫುಲ್ ಜಾಡ್ಸಿದ್ರು ನನ್ಗೆ ಅವತ್ತು. ಜಾಡ್ಸ್ಬಿಟ್ಟು 3 ದಿನ ಸ್ಕೂಲ್ ಬಂದಿಲ್ಲ. ಆಮೇಲೆ ಇಲ್ಲ ಕ್ಲಾಸಲ್ಲಿ ನಿಂತ್ಕೊಂಡಿದ್ರೆ ಬಂದು ಮಾತಾಡಿದ್ರು ನನ್ಗೆ, ಯಾಕಪ್ಪ ಸ್ಕೂಲ್ ಬರ್ತಿಲ್ಲ ನೀನಂತ. ಇಲ್ಲ ಸರ್, ನಾನು ಬರೋದಿಲ್ಲ, ನೀವು ತುಂಬಾ ಹೊಡಿತೀರಾ ನನ್ಗೆ ಅಂತ ನಾನು ಹೇಳಿದೆ. ಇಲ್ಲ ಬಾರ, ನಾಳೆಯಿಂದ ಹೊಡಿಯೋದಿಲ್ಲ ಅಂತ ಹೇಳಿ ಆಮೇಲೆ ನಾನು ಬಂದೆ ಸ್ಕೂಲ್ಗೆ. ಆಮೇಲೆ GN master ಅಷ್ಟೇ, ET master ಬಂದು ತುಂಬಾ ಸೈಲೆಂಟ್. ET master ಹೊಡೆಯೋದಂತೂ ಗೊತ್ತಿಲ್ಲ ಅವ್ರಿಗೆ. ಅದಕ್ಕೆ ಪಕ್ಕದಲ್ಲೇ ಕೂತ್ಕೊಳ್ತಿದ್ದ ಅವನು. ET master ಬಂದಿರೋ ನೋಡೋ, ಕ್ವಶನ್ಸ್ ಕೇಳ್ತಾರೆ, ಆನ್ಸರ್ ಕೊಡು ಅಂತ. ನನ್ಗೆ ಮ್ಯಾಥ್ಸ್ ಅಲ್ಲಿ ತುಂಬಾ ವೀಕ್ ನಾನು, ಹಿಂದಿ ಬರ್ತಾನೆ ಇರ್ಲಿಲ್ಲ ನನ್ಗೆ. ಅವನು ಎಲ್ಲೇ ಅವನು ರಘುಪತಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸುರೇಂದ್ರನಾಥ್ ಅಂತ. ನಾನು ನೆರ್ನಳ್ಳಿಯಿಂದ ಮಿಡ್ಲ್ ಸ್ಕೂಲ್ ಮತ್ತು ಹೈಸ್ಕೂಲನ್ನು ಇಲ್ಲೇ ಮುಗಿಸಿರ್ತೇನೆ. ನಾನೀಗ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೇನೆ. ನನಗೆ ವಿದ್ಯೆ ಕಲಿಸ್ಕೊಟ್ಟಂಥ ಎಲ್ಲ ಗುರುಗಳಿಗೆ, ಶಿಕ್ಷಕರಿಗೆ ನನ್ನ ಧನ್ಯವಾದಗಳು.
ರಮೇಶ್ ಬಾಬು, ಕದಿರೇನಕೊಪ್ಪ.
ಗುರುಗಳಿಗೆ ನಮಸ್ಕಾರ. ನಮ್ದು ಜೇಡ್ಮಾಕನಹಳ್ಳಿ, ಕೆ ಮಂಜುನಾಥ್ ಗೌಡ ಅಂತ ನನ್ನ ಹೆಸರು.
ನಮ್ಮ ಹೆಸರು ಮುನ್ವೆಂಕಟರೆಡ್ಡಿ ಅಂತ, ತಲಪ್ಪಲ್ಲಿ. ಇಲ್ಲೇ ಸ್ಕೂಲ್, ನಾವು ಮಿಡ್ಲ್ ಸ್ಕೂಲ್, ಹೈಸ್ಕೂಲ್ ಎಲ್ಲ ಓದಿದ್ದು. ಬಂದಿರೋ ಗುರುಗಳಿಗೆಲ್ಲ ನಮಸ್ಕಾರ, ನಮ್ಮ ಸ್ನೇಹಿತರಿಗೆಲ್ಲ ಅಭಿನಂದನೆಗಳು.
ಡೈರೆಕ್ಟ್ ಚೆನ್ನಾಗಿ ಮಾತಾಡೋ.
ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವ ನನ್ನ ಗುರುಗಳಿಗೆ ಹಾಗೂ ನನ್ನ ಸ್ನೇಹಿತರಿಗೆ. ನಮ್ಮ ದುರದೃಷ್ಟ ಏನಂದ್ರೆ NR master, MSc master ಮಧ್ಯದಲ್ಲಿ ಬಂದರು. ನಮ್ಗೆ ಮ್ಯಾಥ್ಸ್ ಅಂದ್ರೆ ಗೊತ್ತಿರಲಿಲ್ಲ ಅವಾಗ. NR master ಹೊಡಿಯೋದಕ್ಕೆ ನಾ ಇದ್ದಿದ್ದು ಕುಳ್ಳ ಅವಾಗ. ಫಸ್ಟ್ ಬೆಂಚಲ್ಲಿ ಕೂತ್ಕೋಬೇಕಿತ್ತು. ಹೆಂಗ್ ಹೊಡೆದಿದ್ದಾರೆ ಅಂದ್ರೆ ಈಗಲೂ ನೆನಪಾಗುತ್ತೆ NR master ಹೊಡೆದಿರೋದು. MSc master ಹೊಡೆದಿದ್ದಾರೆ, ಅದೇ ಥರ ಗೋಪಿನಾಥ್ ಸರ್ ಹೊಡೆದಿದ್ದಾರೆ. ಸೊ ಅವೆಲ್ಲ ನೆನಪು ಹಾಗೆ ಕಾಡ್ತಾ ಇದೆ. ಆಗ ಸದ್ಯಕ್ಕೆ ನಾವು ಏನು ಸಾಧನೆ ಮಾಡೋಕ್ಕಾಗಲಿಲ್ಲ. ಒಂದೆರಡು ವರ್ಷ ಆದಮೇಲೆ ಮತ್ತೆ ನಾವು ಎಜುಕೇಶನ್ ಕಂಪ್ಲೀಟ್ ಮಾಡಿದ್ವಿ. ನಮ್ಮ ಬ್ಯಾಚಲ್ಲಿ ಇದ್ದಿದ್ದು 105 ಜನ ಅನ್ಸುತ್ತೆ ನನ್ನ ಪ್ರಕಾರ. ಅದರಲ್ಲಿ 5 ಜನ ಅಷ್ಟೇ ಪಾಸ್ ಆಗಿದ್ರು ಆ ಇಯರು. ಅದಾದ್ಮೇಲೆ ಯಾರ್ಯಾರು ಹೆಂಗೆ ಪಾಸ್ ಆದ್ರು ನನಗೆ ಗೊತ್ತಿಲ್ಲ. ಸೊ ತುಂಬ ಕಲ್ತಿದ್ದೀವಿ. Thank you sir. ನಿಮಗೆ ಸಾರಿ ಕೇಳೋದಕ್ಕೆ ನಾನು ತುಂಬ ಅಂದರೆ ಕಷ್ಟ ಅಂತಲ್ಲ, ಸಾರಿ ಕೇಳೋದಕ್ಕೆ ನಾವು ರ್ಯಾಗಿಂಗ್. ಈಗಿನ ಎಜುಕೇಶನ್ ನಾವು ಹೋಲಿಸ್ಕೊಂಡ್ರೆ ಆಗಿನ ಎಜುಕೇಶನು ಈಗ ಶಿಕ್ಷಕ ಕೇಂದ್ರಿತ. ಅವಾಗ ನಮಗೆ ನೀವು ಹೊಡಿತಿದ್ರಿ, ಹೊಡೆಸ್ಕೋತಿದ್ವಿ. ಈಗ ಹಂಗಿಲ್ಲ ಸರ್. ಎಜುಕೇಶನ್ ಟೀಚರ್ಸು ಈಗ ಭಯ ಪಡ್ತಾರೆ ಮಕ್ಕಳಿಗೆ. ಹಂಗಾಗಿ ಎಜುಕೇಶನ್ ಹಂಗೆ ಇದೆ. ಎಜುಕೇಶನ್ ತುಂಬಾ ಕಷ್ಟ ಇದೆ ಈಗ. ನೀವು ನಾರ್ಮಲ್ ಆಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಬಿಟ್ಟು ಏನು ಮಾಡ್ತೀವಿ ಅಂದ್ರೆ ಆಗ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಕ್ಲಾಸ್ಗಳಿಗೂ ನಿಮ್ಗೆ CC camera ಅಳವಡಿಸ್ತಾರೆ. ಒಂದ್ ಏಟ್ ಹೊಡಿಯಂಗಿಲ್ಲ, ಒಂದ್ ಏಟ್ ಮಾಡಿ ನಾವು ಒಂದು ಮಾತು ಮಾತಾಡಂಗಿಲ್ಲ. ತುಂಬಾ ಕಷ್ಟ ಇದೆ. ಸೊ ದಯವಿಟ್ಟು ಅಡ್ಜಸ್ಟ್ ಮಾಡಿಕೊಂಡು ಆಗಿನ ಥರನೇ ಮತ್ತೆ ಆ ಎಜುಕೇಶನ್ ಬರಲಿ ಅಂತ ನನ್ನ ಹಾರೈಸ್ತೀನಿ ಸರ್.
ನಮಸ್ಕಾರ, KM Anjaneya Reddy ಅಂತ, ಹೊಸಳ್ಳಿ. ಗುರುವಂದನಾ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಯಾವಾಗ ಊರಿಂದ ಅಂಗನವಾಡಿ ಕೇಂದ್ರ ಇದ್ದಾಗಲಿಂದನೂ ಸುಮಿತ್ರಾ ಮೇಡಮ್ ಅಂತ ಒಬ್ರು ಬರ್ತಾ ಇದ್ರು. ಅದಾದ್ಮೇಲೆ 1ನೇ ಕ್ಲಾಸಿಂದ 4ನೇ ಕ್ಲಾಸ್ವರೆಗೂ ರಾಮಪ್ಪ ಸರ್ ಅಂತ ಒಬ್ರು ಬರ್ತಾ ಇದ್ರು. ಅಲ್ಲಿಂದ ಮುಗಿಸ್ಕೊಂಡು 5ನೇ ಕ್ಲಾಸ್ ಬಂದಾಗ ನಾಗರಾಜ್ ಸರು, ಆಮೇಲೆ ಸುಮಾರು ಜನ ಗೋಪಾಲಕೃಷ್ಣ ಸರು, ಇನ್ನೊಬ್ರು ನಾಗರಾಜ್ ಸರ್ ಅಂತ ಹೇಳ್ಬಿಟ್ಟು ಸುಮಾರು ಜನ ಇದ್ರು. ಅಲ್ಲಿಂದ ಮುಗಿಸ್ಕೊಂಡು ಹೈಸ್ಕೂಲ್ ಬರ್ಬೇಕಾದ್ರೆ ನಾವು 7ನೇ ತರಗತಿಯಲ್ಲಿ ಇದ್ದಾಗಲೇ ನಮ್ಗಿಂತ ಸೀನಿಯರ್ಸ್ ನಮ್ಗೆ ಹೇಳ್ತಾ ಇದ್ರು, MSc sir ಅಂದ್ರೆ ಹಿಂಗೆ, GN sir ಅಂದ್ರೆ ಹಿಂಗೆ, ಈ ತರ ಇರುತ್ತೆ, ಆ ತರ ಇರುತ್ತೆ ಅಂತ ಅಲ್ಲೇ ನಮ್ಮನ್ನು ಫಿಲ್ಟರ್ ಮಾಡಿ 8ನೇ ಕ್ಲಾಸ್ ಕಳ್ಸಿದ್ರು. ಆ ಇದನ್ನೇ ಇಟ್ಕೊಂಡು ಬಂದಾಗ ನಮ್ಗೆ ಸ್ವಲ್ಪ ಅದೇ ತರ ಅನ್ಸ್ತು, ಆ ಫೀಲ್ ಅನ್ಸ್ತು, ಅವ್ರು ಹೇಳಿದ್ದು ಕರೆಕ್ಟು, ಇಲ್ಲಿರೋದು ಅದೇ ತರ ಅಂತ ಹೇಳ್ಬಿಟ್ಟು. ಹೇಳ್ಬೇಕಂದ್ರೆ ನಮ್ಮ ದುರದೃಷ್ಟ ಏನಂದ್ರೆ ಎಜುಕೇಶನ್ ಎಲ್ಲ ಅಷ್ಟೊಂದು ಮುಂದುವರಿಯಕ್ ಆಗ್ಲಿಲ್ಲ ನಮ್ಗೆ. ನೀವು ಕಲ್ಸಿರುವಂತ ತಿಳುವಳಿಕೆ, ನೀವು ಕೊಟ್ಟಿರುವಂತ ಒಂದು ಇದು ನಮ್ಮ ಇದಕ್ಕೆ ತಗೊಂಡು ಬೇರೆ ರೀತಿಯಿಂದ ನಾವು ಸ್ವಲ್ಪ ಮುಂದೆ ಬಂದಿದ್ದೀವಿ. ಒಂದು ಸಣ್ಣ ಇನ್ಸ್ಟೆನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. MM sir ಅಂತ ಒಬ್ರು ನಮ್ಗೊಬ್ರು ಟೀಚರ್ ಬರ್ತಾ ಇದ್ರು. ಅವರು ಕ್ಲಾಸಲ್ಲಿ ಬಂದಾಗ ಇಂಡಿಸಿಪ್ಲಿನ್, ತುಂಬಾ ನಾವೇ ಗಲಾಟೆ ಮಾಡೋದು, ಅದ್ ಮಾಡೋದು, ಇದ್ ಮಾಡೋದು, ಆ ತರ ಮಾಡಿ ಇದ್ ಮಾಡ್ತಾ ಇದ್ದಾಗ GN sir ಒಂದ್ಸಲಿ ಏನ್ ಮಾಡಿದ್ರು, ಕಿಟಕಿಯಿಂದ ನೋಡ್ಕೊಂಡಿದ್ದು ಅವರು ಕ್ಲಾಸ್ ಮುಗಿದ ತಕ್ಷಣ ಒಳಗಡೆ ಬಂದು ಪ್ರತಿಯೊಬ್ಬ ಸ್ಟೂಡೆಂಟ್ ನಿಲ್ಲಿಸಿ ಎಲ್ಲರಿಗೂ ಶಿಕ್ಷೆ ಕೊಟ್ಟು ಅವತ್ತಿನ ದಿವಸ ನಮ್ಗೆ ಹೇಳ್ಕೊಟ್ಟಿದ್ದು, ಅವ್ರು ಎಷ್ಟೇ ಮಾಡ್ಲಿ ಏನೇ ಮಾಡ್ಲಿ ನಾವು ಸ್ಟೂಡೆಂಟ್ಸ್, ಅವ್ರು ಗೌರವ ಕೊಡ್ಬೇಕು, ಅವ್ರ ವಯಸ್ಸು ಗೌರವ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ನಮ್ಮನ್ನ ಇದ್ ಮಾಡ್ಕೊಂಡ್ ಬಂದಿತ್ತು. ಜೀವನದಲ್ಲಿ ನಾವೆಲ್ಲರಿಗೂ ಅದನ್ನ ಒಂದು ಮರ್ಯಾದೆ ಅಂತ ಕೊಡಕ್ ಒಂದು ಅವಕಾಶ ಸಿಕ್ತು. ಅವನ ನೀವು ಹೇಳ್ಕೊಟ್ಟಿರೋ ಪಾಠ ನಮ್ಮ ಜೀವನಕ್ಕೆ ತುಂಬಾ ಉಪಯೋಗ ಆಯ್ತು. ಅದು ಎಜುಕೇಶನ್ ಫೀಲ್ಡ್ ಅಲ್ಲಿ ಆಗ್ಲಿಲ್ಲ, ಬೇರೆ ತರ ಇನ್ನೊಂದ್ ತರ ಅದು ಮುಂದುವರ್ಸ್ಕೊಂಡ್ ಬಂದಿದ್ದೀವಿ. ಆ ಲೆಕ್ಕದಲ್ಲಿ ನೋಡಿದ್ರೆ NR sir ಆಗಿರ್ಬೋದು, MSc sir ಆಗಿರ್ಬೋದು, ಹೆಸರಾಂತವಾಗಿ ಎಲ್ಲಾರು ಹೇಳ್ತೀನಿ. 5ನೇ ಕ್ಲಾಸಿಂದ ನಮ್ ಚಂದ್ರಾರೆಡ್ಡಿ ಸರ್ ಆಗಿರ್ಬೋದು, ಅಲ್ಲಿ ನಮ್ಗೆ ಒಂದ್ ವರ್ಷ ಇದ್ರು. ಎಲ್ಲಾರು ನಮ್ಗೆ ಕಲ್ಸ್ಕೊಟ್ಟಿರೋ ವಿದ್ಯೆ ನಮ್ಗೊಂದು ಅಡಿಗಲ್ಲಾಗಿದೆ ಮುಂದೆ ಫ್ಯೂಚರ್ ಅಲ್ಲಿ ನಾವು ಮುಂದೆ ಹೋಗೋದಿಕ್ಕೆ. ಹಂಗಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾರ್ಗೂ, ಹಾಗೆ ನಮ್ಮ ಸಹಪಾಠಿಗಳಾಗಿರ್ತಕ್ಕಂಥ ಸ್ಟೂಡೆಂಟ್ಸ್ಗೂ ಶಿರಸ್ವಹಿಸಿ ನನ್ನ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ನೀವು ಕೊಟ್ಟಿರುವಂತ ಇದು ಹೇಳಕ್ಕಾಗಲ್ಲ, ಈ ವಿದ್ಯೆ ಏನು ಅನ್ನೋದು ನಮ್ಗೆ ಇವಾಗ ಗೊತ್ತಾಗ್ತಾ
ನನ್ನ ಹೆಸರು ಬಾಬು, ನಾನು ಗೆನಹಳ್ಳಿ.
ನನ್ನ ಹೆಸರು ಮುರಳಿ ಅಂತ, ಗೋಪೇನಹಳ್ಳಿ.
ನನ್ನ ಹೆಸರು ದೇವರಾಜ ರೆಡ್ಡಿ ಅಂತ, ಕಲ್ಲಪ್ಪಲ್ಲಿ. ಗುರುಗಳಿಗೆ ನನ್ನ ఇబ్బరు కూడా ఇస్తాం మేము అయిపోయింది. ఇప్పుడు కూడా ఏమంటే చెప్పు, మేము జిఎన్ మాస్టర్ ಬಗ್ಗೆ చెప్పಲ್ಲ, కానీ ಟೈಮ್ ಸಾಲ, ಧೈರ್ಯ ಸಾಲ.
ಸುಂದರಪಾಳ್ಯ. ನಾನು ಒಂದು ಟೆಸ್ಟಲ್ಲಿ 25ಗೆ 23 ಮಾರ್ಕ್ ತರಿಸಿ ತಗೊಂಡಿದ್ದೆ. ನೆಕ್ಸ್ಟ್ ಟೆಸ್ಟಲ್ಲಿ 25ಗೆ 100 ಮಾರ್ಕ್ ತರಿಸಿದೆ. ಆ ಚಂದ್ರರೆಡ್ಡಿ ಮಾಸ್ಟರ್ ಹೇಳಿದ್ರು, ಹೋದ್ ಸತಿ ಎಷ್ಟು ತರಿಸಿದೆ, ಈ ಸತಿ ಎಷ್ಟು ತಗೊಂಡಿದೆ ಅಂದರು. ಯಾಕೆ ಅಂದರು. ಏನು ಹೇಳಿಲ್ಲ, ನಾನು ಸುಮ್ಮನೆ ಇದ್ದೆ. ಕರೆದು ಬಿಟ್ಟು ಫೋಟೋ ಜೋಬಲ್ಲಿ ಒಂದು ಫೋಟೋ ಇತ್ತು. ಒಂದು ಕಡೆ ದೇವ್ರ ಫೋಟೋ ಇತ್ತು, ಒಂದು ಕಡೆ ಚಿರಂಜೀವಿ ಫೋಟೋ ಇತ್ತು. ಅವ್ರು ಹೇಳಿದ್ರು, ಚಿರಂಜೀವಿ ಫೋಟೋ ತೋರಿಸ್ಬಿಟ್ಟು, ಇದರಿಂದಾನೇ ನೀನು ಹಿಂದೆ ಹೋಗಿದ್ಯಾ, ಇದು ಈ ತರ ಮಾಡ್ಕೋ ಅಂತ ಹೇಳಿದ್ರು. ಅದು ಇವಾಗ ನೆನಪಿದೆ ನನಗೆ. ಮತ್ತೆ ಮಿಡ್ಲಿ ಸ್ಕೂಲ್ ಹೋಗ್ತಾ ಇರುವಾಗ ಇಲ್ಲಿ ನಮ್ಮ ಅಕ್ಕ ಅವ್ರು ಇದ್ರು, ಖೋಖೋ ಆಡಿಸ್ತಾ, MSc sir kho kho ಆಡಿಸ್ತಾ ಇದ್ರು. ಅಲ್ಲಿ ನಾನು ಕೇಳ್ದಿರ ಮಾಡಿದ್ರೆ ಒಳಗಡೆ ಹೊಟ್ಟೋದೆ. MSc sir ಏನ್ ಹೇಳಿಲ್ಲ, ಒಂದೇ ಕೊಟ್ಟಿದ್ದು ಕಪಾಳಕ್ಕೆ, ಫಸ್ಟ್ ಆಚೆ ಹೋಗೋ. ಯಾಕೆ ಸರ್ ಹಂಗ್ ಬರ್ಬಾರ್ದು, ಕೇಳ್ಬಿಟ್ಟು ಬರ್ಬೇಕು. ನಾವ್ ವಿದ್ಯೆ ಕಲ್ತಿದೀವೋ ಇಲ್ಲ ಗೊತ್ತಿಲ್ಲ, ಬಟ್ ಹೇಳಿರೋ ಮಾತುಗಳು ಯಾವ ತರ ನಡ್ಕೋಬೇಕು ಹೆಂಗೆ ಅನ್ನೋದು ಮುಂದೆ ನಾವು ಕಲ್ತ್ಕೊಂಡು ಹೋಗ್ತಾ ಇದೀವಿ. ಎಲ್ರಿಂದ ಒಂದೊಂದು ಗುರುಗಳಿಂದ ಒಂದೊಂದು ಪಾಠ ಕಲ್ತ್ಕೊಂಡಿದೀವಿ. ಇವಾಗ ಎಲ್ಲ ಒಂದೊಂದು ನೆನಪು ಮಾಡ್ಕೊಂತ ಇದೀವಿ.
ಶಿಕ್ಷಣ ನೀಡಿರುವಂತಹ ಎಲ್ಲ ಶಿಕ್ಷಕರಿಗೂ ನಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿಯರ ಪರವಾಗಿ ತುಂಬು ಹೃದಯ ನಮಸ್ಕಾರಗಳು ಹೇಳುತ್ತಾ ನನ್ನದೊಂದು ಚಿಕ್ಕ ಜಾತಿ ಮತ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.